ನಮ್ಮ ರಾಜ್ಯದ ಅಪ್ರತಿಮ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದನ್ನೇ ಹೇಳಿದ್ದೇ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಹೇಳಿದ್ದೇ ಹೇಳುವ ಹಾಗೆ ಆಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ವಿಧಾನಸಭಾ ಪ್ರತಿಪಕ್ಷ ವಿರೋಧ ಪಕ್ಷದ ನಾಯಕ ಅರವಿಂದ ಬೆಲ್ಲದ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಇನ್ನು ಅವರು ಹತ್ತು ತಿಂಗಳ ಸಾಧನೆಯ ಕುರಿತು ಸಹ ಹೇಳ್ತಾ ಇಲ್ಲ. ಕೇವಲ ಅದೇ ಆರೋಪ, ಅದೇ ಹಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಸೋಲಿನ ಭಯದಿಂದ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರನ್ನೇ ಚುನಾವಣೆಗೆ ನಿಲ್ಲಿಸಿ ಹರಸಾಹಸ ಮಾಡುತ್ತಾ ಇದ್ದಾರೆ ಎಂದು ಹೇಳಿದರು.
ಮುತ್ಸದ್ದಿ ಮುಖ್ಯಮಂತ್ರಿ ಆದ ಶ್ರೀ ಸಿದ್ದರಾಮಯ್ಯನವರು ಕಳೆದ ಕೆಲವು ದಿನದಿಂದ ಹಿಂಗ್ಯಾಕೆ ಅವರ ಮಾತಾಡತ್ತಾರ ಅಂಥೇಳಿ ನಮ್ಗೆ ಯಾರಿಗೂ ತಿಳಿವಲ್ದು, ರಾಜ್ಯದ ಜನತೆ ಕೂಡ ತಿಳಿವಲ್ದು. ನಮ್ಮ ಉತ್ತರ ಕರ್ನಾಟಕದಾಗ ಏನೋ ಒಂದು ಬಾ ಗಾದೆ ಮಾತೈತಲ್ಲ, ಹೇಳಿದ್ದ ಹೇಳೋ ದಾಸ ಅಂಥೇಳಿ. ಹಂಗೆ ಇವು ಒಡೆದ ಗ್ರಾಮಫೋನ್ ಇರ್ತಾವಲ್ಲ, ಗರ್ರ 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 ಅಂತಲ್ಲೇ ತಿರುಗದಲ್ಲೇ ತಿರ್ಕೊಂತ ಇರ್ತಾವ. ಅದ ಟೈಪ ಸಿದ್ದರಾಮಯ್ಯನವರು ಹೇಳಿದ್ದ ಹೇಳ್ತಾರಂತಾರೆ, ಹೇಳಿದ್ದ ಹೇಳತ್ತಾರ. ಜನರಿಗೆ ಅದು ಅವ್ರು ಹೇಳಿದ್ರದ್ದು ಯಾವುದು ತಿಳಿತಾ ಇಲ್ಲ ಅಥವಾ ಅದು ಜನರಿಗೆ ಮನಸ್ಸಿಗೆ ಹೋಗ್ತಾ ಇಲ್ಲ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರ ಇತ್ತು. ಅದ್ರ ಬಗ್ಗೆ ಹೇಳಕ್ಕೆ ಇವರಲ್ಲಿ ಏನೂ ಕೂಡ ವಿಷಯ ಇಲ್ಲ. ಆ ಹತ್ತು ವರ್ಷದಾಗ ಕಾಂಗ್ರೆಸ್ ಸರ್ಕಾರ ಏನು ಅನುದಾನ ಕೊಡ್ತು, ಎಷ್ಟು ಕಡಿಮೆ ಕೊಡ್ತು ಅನ್ನೋದ್ರ ಬಗ್ಗೆ ಹೇಳುವಂಥ ಧೈರ್ಯ ಇಲ್ಲ. ಯಾವ ಯೋಜನೆ ಹತ್ತು ವರ್ಷದಾಗ ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ತನಕ ಕೊಡ್ತು ಅದನ್ನಂತ ಹೇಳಕ್ಕೆ ಇವ್ರ ಕಡೆ ಸಾಧ್ಯ ಆಗ್ತಿಲ್ಲ. ಅದನ್ನ ಬಿಟ್ಟು ತಮ್ಮ ಹತ್ತು ತಿಂಗಳ ಬಗ್ಗೆ ಏನ್ರ, ತಮ್ಮ ಹತ್ತು ತಿಂಗಳ ಸಾಧನೆ ಬಗ್ಗೆ ಏನ್ರ ಹೇಳ್ತಾರ ಅಂತಂದ್ರೆ ಆ ಹತ್ತು ತಿಂಗಳ ಸಾಧನೆ ಬಗ್ಗೆ ಕೂಡ ಇವ್ರಿಗೆ ಹೇಳಕ್ಕೆ ಇವರಲ್ಲಿ ಯಾವುದೋ ಒಂದು ವಿಷಯ ಕೂಡ ಹತ್ತು ತಿಂಗಳ ಸಾಧನೆ ಬಗ್ಗೆ ವಿಷಯ ಇಲ್ಲ. ಈಗ ಯಾವ್ದಾರ ಲೋಕಸಭಾ ಅಭ್ಯರ್ಥಿಗಳ ಬಗ್ಗೆ ಮಾತಾಡ್ತಾರ, ಮಾತಾಡಬೇಕು ಅಂತಂದ್ರೆ ಈ ಎಲ್ಲ ಲೋಕಸಭಾ ಹೆಚ್ಚಾನ್ ಹೆಚ್ಚು ಲೋಕಸಭಾ ಅಭ್ಯರ್ಥಿಗಳು ಅಲ್ಲಿರುವಂಥ ಮಂತ್ರಿಗಳ ಮಕ್ಕಳು ಅಥವಾ ಅವ್ರ ಹೆಂಡತಿ ಇಂಥವ್ರದ್ದು ಎಲ್ಲ ಆಗಿದ್ದಾರೆ. ಹಾಗಾಗಿ ಬೇರೆಯವ್ರಿಗೆ ನಿಲ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೋಲ್ ಆಕೈತೆ ಅಂತ ಹೇಳಿ ಅವ್ರಿಗೆ ಕುಟುಂಬದವ್ರಿಗೆ ನಿಲ್ಲಿಸಿ ಅವ್ರ ಮೂಲಕ ಖರ್ಚು ಮಾಡಿಸಿ ಎಲೆಕ್ಷನ್ದಲ್ಲಿ ಒಂದು ರೀತಿ ತಾವು ವಾತಾವರಣ ಸೃಷ್ಟಿಸೋಕೆ ಪ್ರಯತ್ನ ಮಾಡತ್ತಾರ. ಅದು ಕೂಡ ಅವ್ರಿಗೆ ಮಾತಾಡೋಂಥ ವಿಷಯ ಇಲ್ಲ.